ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರದ ಎಂಬತ್ತನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ಎಂದಿನಂತೆ ಸಮಸ್ಯೆಗಳು ಮತ್ತು ಸಮಾಧಾನಗಳು ನಿಮ್ಮಲ್ಲೇ ಇಟ್ಟುಕೊಂಡು ಕೇವಲ ಹತ್ತು ಜನಕ್ಕೆ ಆಯ್ಕೆ ಮಾಡಿಕೊಂಡು ನಲವತ್ತೆಂಟು ಜನ ಕೇಳಿದಿರಿ. ಸೊ ಅದರಲ್ಲಿ ಬೆಸ್ಟ್ ಆಫ್ ಟೆನ್ ತೊಗೊಂಡು ಉಳಿದಿದ್ದವ್ರನ್ನೆಲ್ಲ ನೆಕ್ಸ್ಟ್ ವೀಕಿಗೆ ಹಾಕ್ಕೊಂಡಿದ್ದೀವಿ. ನನ್ನ ಒಂದು ಕಾರ್ಯಕ್ಷಮತೆಯಲ್ಲಿ ಮಧ್ಯ ಕೂಡ ಈ ಸೇವೆಯನ್ನು ಬಾಬಾ ತಗೊಳ್ತಿರೋದಕ್ಕೆ ಬಾಬಾಗೆ ಅನಂತ ಧನ್ಯವಾದಗಳು. ಇವತ್ತು ಆ್ಯಸ್ ಯೂಶುವಲ್ ಅವಸರ ಇಲ್ಲ ಅಂದರೂ ಸಹ ಇವತ್ತೊಂಥರ ಅವಸರ ಇದೆ. ಏನು ಅಂತೇಳಿದರೆ, ನಮ್ಮ ಸಂದೀಪ್ ಅವರ ಮನೆ ಗೃಹ ಪ್ರವೇಶ ಇವತ್ತು. ಎಲ್ಲರಿಗೂ ಮುಂಚೆ ಸಂದೀಪ್ ಯಾರು ಅಂತ ಹೇಳ್ಬಿಡ್ತೀನಿ. ಹೆಗ್ಗದ್ದೆ ಪ್ರಕಾಶನದ ಚಾನೆಲ್ನ ಮುಖ್ಯಸ್ಥ ಅವನು. ನಾನು ತುಂಬ ಸ್ನೇಹಿತರು, ಹದಿಮೂರು ವರ್ಷದಿಂದ ಕಷ್ಟದಿಂದ ಬಾಳು ಕಟ್ಕೊಂಡಂತಹ ಒಬ್ಬ ನವ್ಯ ಯುವಕ. ಮೊನ್ನೆ ರೀಸೆಂಟಾಗಿ ಮದುವೆಗೆ ಮಗುವೂ ಆಯಿತು. ಚಿಕ್ಕ ವಯಸ್ಸಿನಲ್ಲೇ ಚಾನಲ್ ದೊಡ್ಡ ಮಟ್ಟಕ್ಕೆ ಹೋಗಿರೋದು ಸಾಯಿ ಕೃಪೆ. ಅವರ ಶೃಂಖಲೆಯಲ್ಲಿ ನಾಲ್ಕು ಭಾಗ ಸಾಯಿದು ಪ್ರವಚನ ಆಗಿರೋದು ಕೂಡ ನೀವನ್ನೆಲ್ಲ ಜ್ಞಾಪಕ ಇಟ್ಕೊಂಡಿರ್ಬೋದು. ಅದನ್ನು ಮತ್ತೆ ಕಂಟಿನ್ಯೂ ಮಾಡೋ ಉಮೇಶಣ್ಣ ಅಂತ ಹೇಳಿದ್ದಾನೆ. ಸೊ ಸಂದೀಪ್, ನಿನಗೆ ನನ್ನ ಚಾನಲ್ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ನಿಮಗೆ ಗೃಹ ಪ್ರವೇಶಕ್ಕೆ ಶುಭಾಶಯಗಳು. ಅಲ್ಲಿ ಹೋಗಬೇಕಾಗಿದೆ ಬಿದರಹಳ್ಳಿಗೆ, ಮಾದಾವರ ಹತ್ತಿರ. ಸೊ ಅದಕ್ಕಿಂತ ಹೆಚ್ಚು ಇನ್ನೊಂದು ಅಂಶ ಏನು ಅಂತಂದರೆ, ಇವತ್ತು ಕಾರ್ಮಿಕರ ದಿನಾಚರಣೆ ಮೇ ಫಸ್ಟ್ ಸ್ಟಾರ್ಟ್ ಆಗಿದೆ. ಸೊ ಎಲ್ಲರೂ may I may be happy, I may be ಅನ್ಬೇಡಿ, I will be happy ಅಂತ ಹೇಳಿ. ಓಕೆ, ಜೋಕಾಗಿ ಹೇಳಿದೆ. ಸೊ ಅಸಂಪ್ಷನ್ಸ್ನ ಅಫರ್ಮೇಷನ್ಸ್ನ ನೀವು ಪಾಸಿಟಿವ್ ಆಗಿ ಮಾಡಿಕೊಂಡ್ರೆ ಪಾಸಿಟಿವ್ ಆಗ್ತಾ ಹೋಗುತ್ತೆ. ಕೆಲವರು ಈ ಪುಸ್ತಕ ನಮ್ಗೆ ಬೇಕು, ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಇದು ಇಪ್ಪತ್ತೆರಡು ವರ್ಷದಿಂದ ಒಬ್ಬ ಸಂತ ಕೊಟ್ಟಿದ್ದು ಅಂತ ನಿಮ್ಗಾಗಲೇ ಹೇಳಿದೆ. ಇದು ಮಾರಾಟಕ್ಕೆ ಇಲ್ಲ. ಇದರಿಂದ ಬಾಬಾ ಉತ್ತರ ಎಲ್ರಿಗೂ ನಾನು ಪ್ರಸಾರ ಮಾಡ್ತಿದ್ದೀನಿ. ನ ಕರ್ತ ಹರಿಕರ್ತ ಅಷ್ಟೇ, ನ ಹಂ ಕರ್ತ ಹರಿಕರ್ತ. ಗುರುಗಳೇ ಅಂತ ಹೇಳಿಬಿಡಿ, ಭವಿಷ್ಯದವನಲ್ಲ ನಾನು. ಸೊ ನನ್ನ ಪೀಠಿಕೆ ಸಾಕು, ಉಮೇಶ್ ಅಣ್ಣ ಅಂತ ಕರೀರಿ. ಹೌದು, ಬಿಸಿಲು ಸಿಕ್ಕಾಪಟ್ಟೆ ಇದೆ. ಬಿಸಿಲಿನಲ್ಲಿ ಕಷ್ಟಪಟ್ಟು ಇನ್ನೊಂದು ಎರಡು ತಿಂಗಳು ಜೀಲಿಸಲೇಬೇಕು ಇದನ್ನು. ಸೊ ಇವತ್ತು ಯಾರು ಕೇಳಿದ್ದಾರೆ ಅಂದರೆ, ರಾಜು ಬಂಟವಾಳ್, ಮಲ್ಲು ಬಾಗಲಕೋಟೆಯಿಂದ ಕೇಳಿದ್ದಾರೆ, ರಶ್ಮಿ ಮೈಸೂರು, ಅರ್ಪಿತಾ, ಅವಿನಾಶ್, ಕಾವ್ಯ ಶಿರಗುಪ್ಪದಿಂದ, ಮತ್ತು ಬಂಟ್ವಾಳದಿಂದ ಉಮೇಶ್ ಕೇಳಿದ್ದಾರೆ, ರಾಜು ಆಚಾರ್, then ಕೋಲಾರದಿಂದ ಮಮತಾ, ಕೊಟ್ರಮ್ಮ ತುಂಬ ದಿನ ಆದಮೇಲೆ ಕೊಟ್ರಮ್ಮ ಕೇಳಿದ್ದಾರೆ, ಮಲ್ಲು ಬಾಗಲಕೋಟ್. ಇದು ನಿಂದ ಹಳೆ ನಂಬರ ಗೊತ್ತಿಲ್ಲ, ತಿರ್ಗಾ ಇನ್ನೊಂದು ಸಲ ರಿಫ್ಲೆಕ್ಟ್ ಆಗ್ತಾ ಇತ್ತು ನನ್ನ ವಾಟ್ಸಪ್ಪಲ್ಲಿ, ಸೊ ಅದಕ್ಕೆ ತೊಗೊಂಡಿದ್ದೀನಿ ನಾನು. ಸೊ ರಾಜು ಬಂಟ್ವಾಳ್, ನಿನ್ನ ಒಂದು ಸಮಸ್ಯೆ ನಿನ್ನಲ್ಲೇ ಇದೆ. ನೂರ ಹದಿನೇಳು ನೂರ ಹದಿನೇಳಕ್ಕೆ ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. ಒನ್ ಒನ್ ಸೆವೆನ್ ರಾಜು, ಬಂಟ್ವಾಳದಲ್ಲಿ ಮಳೆ ಆಗಿದೆಯಾ ಹೇಳು.
Remember your preceptor Guru, all things will happen as desired by you, work will be done sooner by allocation. So ನಿನ್ನ ಒಬ್ಬ ಪ್ರಿಸೆಪ್ಟರ್ ಅಂದರೆ ನಿಮ್ಮ ಒಬ್ಬ ಪೊರೆಯವನು ನಿನ್ನ ಗುರು ಅಂತ ಮನಗಾಣು, ಎಲ್ಲ ಅವನ ಇಚ್ಛೆ ಪ್ರಕಾರವೇ ಆಗತ್ತೆ. ನಿನ್ನ ವರ್ಕು ಅಲೊಕೇಶನ್ ಈಗ ನಿನ್ನ ಪ್ರಕಾರ ಹಾಗೆ ಆಗುತ್ತೆ, it will be done ಅಂತ ಬರ್ತಾ ಇದ್ದಾರೆ ರಾಜು ಅವರೇ. Mallu one ninety, Mallu exam ಬರಿತೀನಿ ಅಂತ ಹೇಳಿದೆ. ಸೊ ಒನ್ ನೈಂಟಿ ಕೇಳಿದ್ಯಾ? ಸೊ ಇದು ಹಳೇದ ಹೊಸ ನಂಬರ್ ಗೊತ್ತಿಲ್ಲ ನನಗೆ. ಸೊ ಟೈಮರ್ ಆನ್ ಮಾಡಿ ಡಿಸಪಿಯರಿಂಗ್ ಮೆಸೇಜಸಲ್ಲಿ ಇತ್ತು, ಆದರೂ ಇವತ್ತು ಡಿಸಪಾಯಿಂಟ್ ಯಾಕೆ ಮಾಡೋಂತ ಒನ್ ನೈಂಟಿ ತೊಗೊಂಡಿದ್ದೇನೆ. Mallu is from Bagalkot. You will succeed in governmental work. You will be selected from thousands of people. You will be succeeding. Donate sugar candy. ಯಾವುದೇ ಗೌರ್ಮೆಂಟ್ ಎಕ್ಸಾಮ್ ಕೊಡ್ತಾ ಇದ್ರೆ ನೀನು ಸೆಲೆಕ್ಟ್ ಆಗ್ತೀಯಾ. ಬಾಬಾನ ಹೆಸರಲ್ಲಿ ಸಕ್ಕರೆಯನ್ನು ಹಂಚು, ನಿನಗೆ ಖಂಡಿತ ಸರ್ಕಾರಿ ನೌಕರಿ ಸಿಗುತ್ತೆ ಅಂತ ಬರ್ತಾ ಇದೆ ಮಲ್ಲು. ಶುಭವಾಗಲಿ ನಿಮಗೆ. ರಶ್ಮಿ ಮೈಸೂರು, ಉಮೇಶ್ ಅಣ್ಣ when are you coming to Mysuru ಅಂತ ಕೇಳಿದ್ರಿ. Next month as it is ಇದೆ. Number five hundred and nine ಕೇಳಿದ್ದೀರಾ, ಐದುನೂರ ಒಂಬತ್ತು ರಶ್ಮಿ. ನೋಡೋಣ ಏನಾಗುತ್ತೆ ಅಂತ. ಸಮಸ್ಯೆ ನಿಮ್ಮಲ್ಲೇ ಇದೆ Rashmi. Okay, five hundred and nine. Remember Shri Sai, you will always experience the effect of blessings of Sai Baba. Don't worry. ಸಾಯಿನ ನೆನೆಸ್ಕೊಂಡ್ಬಿಟ್ರೆ ಸಾಕು, ನಮಗೆ ನೋವು ಮರೆಯಾಗತ್ತೆ ಅಲ್ವಾ? ಅವರೇನು ಹೂವನ್ನು ಕೇಳನು, ಹಣ್ಣನ್ನು ಕೇಳನು, ಬಯಸನು ಏನನ್ನು ಅವರು ಆ ಒಂದು ನಿರ್ಮಲ ಮನಸ್ಸು ಕೊಡೋಕ್ಕೆ ನಾವು ಒದ್ದಾಡ್ತೀವಿ ಅಲ್ವಾ? ಸೊ ಅದರಿಂದ ನೀವು ಸಾಯಿನ ನೆನೆಸ್ಕೊಳ್ಳಿ, ನಿಮಗೆ ಅವ್ರ ಎಫೆಕ್ಟ್ ಕಾಣುತ್ತೆ. ವರಿ ಮಾಡಬೇಡಿ ಅಂತ ಬರ್ತಾ ಇದ್ದಾರೆ ರಶ್ಮಿ ಅವರೇ. ಅರ್ಪಿತಾ ಊರು ಹೇಳಿಲ್ಲ, ಒನ್ not nine ಕೇಳಿದ್ದಾರೆ. ಅರ್ಪಿತಾ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ. ತಂದೆಯವರ ಆರೋಗ್ಯ ಅಂತ ಹೇಳಿದ್ರಿ, ದಯಮಾಡಿ ಸಮಸ್ಯೆಯನ್ನು ಬಯಾನ್ ಅಂದರೆ ರಿವೀಲ್ ಮಾಡಬೇಡಿ. ಒನ್ not nine ಏನಿದೆ? Your mind will be purified by remembering Shri Sai. Sai Baba's blessings are already with you. Good deeds of your father will help you, will get success. ನೋಡಿ, ನಿಮ್ಮ ತಂದೆ ಮಾಡಿರ್ತಕ್ಕಂತಹ ಒಳ್ಳೆಯ ಕೆಲಸ ನಿಮಗೆ ಸಹಾಯಕ್ಕೆ ಬರುತ್ತೆ, ನಿಮಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ. ಬಾಬಾ ನಿಮ್ಮ ಹತ್ರ ಖಂಡಿತ ಇದ್ದಾರೆ. ನಿಮ್ಮ ಮೈಂಡು ಸಾಯಿ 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 ಅನ್ನೋದ್ರಿಂದ ಪ್ಯೂರಿಫೈ ಆಗುತ್ತೆ ಅಂತ ಬರ್ತಾ ಇದ್ದಾರೆ ಅರ್ಪಿತಾ ಅವರೇ. ಇನ್ನು ಅವಿನಾಶ್ ಕೇಳಿದ್ದಾರೆ one hundred and seventy four. Avinash ಅವರೇ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ. ವೆರಿ ಗುಡ್ ಅಣ್ಣ, ನನ್ನ ನಂಬರ್ ಒನ್ ಸೆವೆನ್ ಫೋರ್ ಅಂದ್ರಿ. You will feel bad due to false charges. Still remember Shri Sai. Mind will be disturb disturbed. You will worry about your children. So ನಿಮ್ಮ ಮಾನಸಿಕ ತಕ್ಕಂಥ ಸ್ಥಿತಿಗೆ ಬಂದಿದೆ ಅನಿಸುತ್ತೆ ನಿಮಗೆ. You will feel bad due to false allegations. ಯಾರೋ ನಾವು ಅಲ್ಲದೆ ಇರೋದನ್ನು ಹೇಳಿದಾಗ ತುಂಬ ಬೇಜಾರಾಗುತ್ತೆ ಅಲ್ವಾ? ಸೊ ಆದರೂ ಕೂಡ ಈತನ ಮಧ್ಯೆ ನೀವು ಈತನ ಮಧ್ಯೆ ಸಾಯಿನ ನೆನೆಸ್ರಿ. ನಿಮ್ಮ ಮೈಂಡ್ ಡಿಸ್ಟರ್ಬ್ ಆಗಿದೆ ಖಂಡಿತ, ಆದರೆ ನಿಮ್ಮ ವರಿ ಎಲ್ಲ ನಿಮ್ಮ ಚಿಲ್ಡ್ರನ್ ಬಗ್ಗೆ ಇದೆ, ಅದು ಸಹ ಬಾಬಾ ಕೃಪೆಯಿಂದ ಎಂಡ್ ಆಗುತ್ತೆ ಅಂತ ಬರ್ತಾ ಇದೆ. ಕಾವ್ಯ ಶಿರಗುಪ್ಪ ನೂರ ಮೂವತ್ತಾರು, ಒನ್ ತ್ರೀ ಸಿಕ್ಸ್. ಕಾವ್ಯ ಅವರೇ, ಶಿರಗುಪ್ಪ ಹೊಸಪೇಟೆ ಹತ್ತಿರ ಇದೆ. ಸೊ ಒನ್ ತ್ರೀ ಸಿಕ್ಸ್ ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. Donate, otherwise you will find a way. You will not done the religious things plan in the past. Perform them at once, thereby the things will be completed. So ನೀವು ಊಟವನ್ನು ಅಥವಾ ಏನಾದರೂ ಡೊನೇಟ್ ಮಾಡಬೇಕಂತೆ, ನಿಮ್ಗೆ ದಾರಿ ಸಿಗುತ್ತಂತೆ. ನೀವು ಯಾವುದೇ ಪೂಜೆ ಪುನಸ್ಕಾರಗಳು ಬಿಟ್ಟಿರೋದ್ರಿಂದ ನಿಮಗೆ ಈ ಥರ ಆಗ್ತಾಯಿದೆ, ಅಂದ್ಕೊಂಡಿದ್ದು ಆಗ್ತಾಯಿಲ್ಲ. ಪೂಜೆ ಶುರು ಮಾಡ್ಕೊಳ್ಳಿ. ಆದ್ದರಿಂದ there will be things will be completed smoothly. ನೀವು ಈ ಥರ ಏನು ಬಿಟ್ಟಿರೋದು ಮಾಡೋದ್ರಿಂದ ನಿಮ್ಮ ಒಂದು ಸಮಸ್ಯೆ ಸಾಲ್ವ್ ಆಗ್ತಾ ಹೋಗುತ್ತೆ ಅಂತ ಬರ್ತಾ ಇದೆ ಕಾವ್ಯ. Umesh Bantwal triple one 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 one. ನೋಡೋಣ ಉಮೇಶ್ ಅವರೇ, ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ. ಬಂಟ್ವಾಳದಿಂದ ಇಬ್ಬರು ಕೇಳಿದ್ದಾರೆ, Raju and Umesh. You will be in the company of saintly persons. You will be realising your mistakes. You will get happiness from your mother. Due to the blessings of Sai Baba there will be happiness in everywhere. Donate food. So ನೀವು ಸಹ ಊಟವನ್ನು ಕೊಡಿ ಅಂತ ಬರ್ತಾ ಇದೆ ಉಮೇಶ್ ಅವರೇ. ಸೊ ನೀವು ಸೈಂಟ್ಲಿ ಪರ್ಸನ್, ಸಂತರ ಸಂಘದಲ್ಲಿ ಇರ್ತೀರಿ, ನಿಮ್ಮ ಮಿಸ್ಟೇಕನ್ನು ನೀವು ಮನಗಾಣ್ತೀರಿ, ನಿಮಗೆ ತಾಯಿಯಿಂದ ಸಂತೋಷ ಬರುತ್ತೆ ಅಂತ ಬರ್ತಾ ಇದೆ. The blessings of Sai Baba is always there ಅಂತ ಹೇಳ್ತಾ ಇದ್ದಾರೆ. ರಾಜು ಆಚಾರ್ ತ್ರಿಬಲ್ ಸಿಕ್ಸ್, ಸಮಸ್ಯೆ ಅಗೇನ್ ನಿಮ್ಮಲ್ಲೇ ಇದೆ. ತ್ರಿಬಲ್ ಸಿಕ್ಸ್ ನೋಡೋಣ, ಆರುನೂರ ಅರವತ್ತಾರು. ರಾಜು ಅವರೇ, ವ್ಯಥೆ ಪಡಬೇಡಿ, ಸಾಯಿ ನಿಮ್ಮ ಹತ್ರ ಇದ್ದಾರೆ. ನಾನಾಗಲೇ ಹೇಳಿದ್ದೀನಿ ನನ್ನ ಸಿದ್ಧಾನುಭವ. ಸಾಯಿ ಭಕ್ತ ಅಂತ ಒಂದೇ ಒಂದು ಅನಿಸ್ಕೊಳ್ಳೋಕೆ ಮೇಯ್ನ್ ರೀಸನ್ ಏನು ಅಂದರೆ, ಅಪಾರ ಕಷ್ಟ ಇರ್ತವೆ ಅವ್ರಿಗೆ. ಸಮಾಧಿಯಲ್ಲಿ ಇದ್ದೀನೋ ಇಲ್ವೋ ಅನಿಸ್ಬಿಡ್ತಾನೆ ಅವನು, ಅದನ್ನು ನಾವು ತಾಳ್ಕೋಬೇಕು. ಚಿಕ್ಕ ಪುಟ್ಟದ್ರಲ್ಲೂ ಕಿರಿಕಿರಿನೂ ಆಗ್ತಾ ಇರುತ್ತೆ, ಅದು ಸಹ ಚಿಹ್ನೆ. Remember Shri Sai, everything will be right ಅಂತ ಬರ್ತಾ ಇದ್ದಾರೆ ರಾಜು ಅವರೇ. Next Mamata Kolar one one nine, ನೂರ ಹತ್ತೊಂಬತ್ತು. ಮಮತಾ ಅವರೇ ಏನು ಹೇಳ್ತಾ ಇದ್ದಾರೆ ಬಾಬಾ ನೋಡೋಣ. One one nine. Keep your mind cool, the circumstance will improve automatically. You will travel, new things will be invented. ಕೆಲವು ಸಲ ಸರ್ಕಮ್ಸ್ಟೆನ್ಸಸ್ ನಾವು ಕೂಲ್ ಇರೋಕ್ಕೆ ಬಿಡಲ್ಲ, ಆದರೂ ಸಹ ನಿನ್ನ ಮೈಂಡನ್ನು ಕೂಲಾಗಿ ಇಟ್ಕೊತ ಬರ್ತಾ ಇದೆ. ಸರ್ಕಮ್ಸ್ಟೆನ್ಸ್ will be improved, ಸ್ಥಿತಿಗತಿ ಇಂಪ್ರೂವ್ ಆಗುತ್ತೆ ನಿಮ್ಮ ವಲಯದಲ್ಲಿ. ನೀವು ಟ್ರಾವೆಲ್ ಮಾಡ್ತೀರಿ, will be travelling, new things will be invented. ಹೊಸ ಹೊಸ ಘಟನೆಗಳು ಜರುಗಿ ನಿಮ್ಮ ಹೊಸ ಆವಿಷ್ಕಾರಕ್ಕೆ ಕಾರಣ ಆಗುತ್ತೆ ಅಂತ ಬರ್ತಾ ಇದೆ ಮಮತಾವ್ರೆ. ಕೊಟ್ರಮ್ಮ ಎಪ್ಪತ್ತಾರು, ಪಾಪ ನಮ್ಮೂರ ಕಡೆಯವರು ಹಿರಿಯರು. ಮೊದಲು ಅವರು ಚಿಕ್ಕ ಹುಡುಗಿ ಅಂದ್ಕೊಂಡು ಸಿಂಗ್ಲರಾಗಿ ಮಾತಾಡ್ತಾ ಇದ್ದೆ, ಪಾಪ ಅವರು ಏಜ್ಡು ವಾಟ್ಸಪ್ ಮಾಡಿದ್ದಾರೆ ನನಗೆ ಸಿಕ್ಸ್ಟಿ ನೈನ್ ಇಯರ್ಸ್ ಅಂತ. You will meet people, receive important letters, you will gain the birthday of on birthday of Rama and will get ample amount of money and fame. Fame ಏನು ಬೇಡ ಕೊಟ್ರಮ್ಮ ಅವರೇ ನಿಮಗೆ, ಪಾಪ ದುಡ್ಡು ನಿಮಗೆ ಒಂದಿಷ್ಟು ಬೇಕಾಗಬಹುದು. ಸೊ ನೀವು ಜನಗಳನ್ನ ಕಾಣ್ತೀರಿ, ಒಳ್ಳೊಳ್ಳೆ ಇಂಪಾರ್ಟೆಂಟು ನ್ಯೂಸು ನಿಮಗೆ ಬರ್ತವೆ. ನೀವು ನೆಕ್ಸ್ಟ್ ರಾಮನವಮಿ ಅಷ್ಟೊತ್ತಿಗೆ ನಿಮಗೆ ಒಳ್ಳೆಯದಾಗತ್ತೆ ಅಂತ ಬರ್ತಾಯಿದೆ. ಸೊ ಅದರಿಂದ ಎಂಬತ್ತನೇ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಮುಗಿದಿದೆ. ಸರ್ವೇ ಜನ ಸುಖಿನೋ ಭವಂತು. ಇವತ್ತು ಆ್ಯಸ್ ಯೂಶುವಲ್ ಅವಸರ ಮಾಡ್ತಿದ್ದಕ್ಕೆ ಕ್ಷಮೆ ಇರಲಿ. ಹನ್ನೊಂದು ಗಂಟೆ ಆಯಿತು ಟೈಮ್ ಆಗಲೇ, ಆಯಿತಾ? ಸೊ ಅಲ್ಲಿಗೆ ಟೈಮ್ ಆಗ್ತಾಯಿದೆ ಸಂದೀಪ್ ಅವ್ರ ಮನೆಗೆ. ಇವತ್ತು ರಜೆ ಇದ್ದರೂ ಕೂಡ ಸಹ ಗುರುವಾರ ಒಂಥರ ವಿಚಿತ್ರ ಟೆನ್ಷನ್ ಅವನಲ್ಲಿ. ಓಕೆ, ಆನಂದಕ್ಕೆ ಪ್ರದಾತ ಮೆಚ್ಚಿಬಿಟ್ಟು ಎಲ್ಲರೂ ಹೇಳ್ತಾ ಇದ್ದೀರಾ, ದಯಮಾಡಿ thanks ತುಂಬ. ಆಮೇಲೆ ಕಪರ್ಡೆ ಬಗ್ಗೆ, ಉಂಗುರದ ಬಗ್ಗೆ ಖಂಡಿತ ರೀ ರಿಯಲಿ ಸಾರಿ ಮಾಡೋಣ ರೀ, ನಂಗೆ ಟೈಮೇ ಸಾಲ್ತಾ ಇಲ್ಲ. ಆ ಕೆಲಸ ಮತ್ತು ವೀಕೆಂಡ್ಸಲ್ಲಿ ಕನ್ನಡ ಇಸ್ಕಾನ್ ಅವ್ರಿಗೆ, ನಾನು ಕನ್ನಡಿಗಸಿಗೆ ಕನ್ನಡ ಹೇಳ್ಕೊಡೋ ಒಂದು ಜವಾಬ್ದಾರಿ ಸಾಯಿ ಕೊಟ್ಟಿದ್ದಾರೆ, ಅದನ್ನು ಸಹ ಮಾಡಬೇಕು. Please take care of yourself all. Definitely love ಶುರು ಮಾಡೋಣ. ಸಾಯಿರಾಮ್.